ಮಾದಿಗ ದಂಡೋರ, ಮಾದಿಗ ಮೀಸಲಾತಿ ಹೋರಾಟ ಸಮಿತಿ, ಜನಜಾಗೃತಿ ಹೋರಾಟ ಸಮಿತಿ ಮತ್ತು ಕರ್ನಾಟಕ ಮಾದಿಗ ದಂಡೋರದ ಎಲ್ಲರ ಸಂಯುಕ್ತ ಆಶ್ರಯದಲ್ಲಿ ದಲಿತ ಮುಖಂಡರುಗಳ ಸಮ್ಮುಖದಲ್ಲಿ ಈ ಒಂದು ಪತ್ರಿಕಾಗೋಷ್ಠಿ ಸಭೆಯನ್ನು ನಾವು ಚಿಂತಾಮಣಿ ತಾಲೂಕಿನ ಪ್ರವಾಸಿ ಮಂದಿರದಲ್ಲಿ ಕರೆದಿರುತ್ತೇವೆ. ಈ ಒಂದು ಪತ್ರಿಕಾ ಉದ್ದೇಶ ಏನು, ನಮ್ಮ ಸುಮಾರು 30 ವರ್ಷಗಳ ಒಳ ಮೀಸಲಾತಿ ವರ್ಗೀಕರಣದ ಏನು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಆಗಸ್ಟ್ 1ನೇ ತಾರೀಕು ಏನು ಐತಿಹಾಸಿಕ ತೀರ್ಪು ಸುಪ್ರೀಂ ಕೋರ್ಟು ಎಲ್ಲ ಜಾತಿ ಜನಾಂಗಕ್ಕೆ, 101 ಜಾತಿ ಜನಾಂಗಕ್ಕೆ ಮೀಸಲಾತಿಯನ್ನು ಕಲ್ಪಿಸುವ ಒಂದು ಆದೇಶವನ್ನು ಹೊರಡಿಸುವ ಹಿನ್ನೆಲೆಯಲ್ಲಿ ತೆಲಂಗಾಣ, ಆಂಧ್ರ ಪ್ರದೇಶ ಎಲ್ಲ ರಾಜ್ಯಗಳು ಸಹ ಒಳ ಮೀಸಲಾತಿಯನ್ನು ಜಾರಿಗೊಳಿಸಿದೆ. ಅದೇ ರೀತಿಯಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲೂ ಸಹ ವಿಶೇಷವಾಗಿ ಏನು ನಮ್ಮ ಜಸ್ಟಿಸ್ ನಾಗಮೋಹನ್ ದಾಸ್ರವರ ವರದಿಯನ್ನು, ಆಯೋಗವನ್ನು ಇದೇ ತಿಂಗಳು 5ನೇ ತಾರೀಕಿನಿಂದ ಪ್ರತಿ ಮನೆಗೆ ಸಮೀಕ್ಷೆಗೆ ಗಣತಿದಾರರು ಬರ್ತಾ ಇದ್ದಾರೆ. ಆ ಒಂದು ಗಣತಿದಾರರ ಸಮೀಕ್ಷೆಯಲ್ಲಿ ಏನು ನಮ್ಮ 101 ಜಾತಿ ಏನಿದೆ ಪರಿಶಿಷ್ಟ ಜಾತಿಯಲ್ಲಿ, ಅವರವರ ಜಾತಿಯನ್ನು ಅವರು ಬರೆಸಬೇಕು. ಮತ್ತು ವಿಶೇಷವಾಗಿ ಮಾದಿಗ ದಂಡೋರ ಸುಮಾರು 50 ವರ್ಷಗಳಿಂದ ಹೋರಾಟ ಮಾಡಿಕೊಂಡಿರುವುದರ ಪ್ರತಿಫಲವಾಗಿ ಈ ಒಂದು ಸಮೀಕ್ಷೆ ಬಂದಿರುವ ಕಾರಣ, ನಮ್ಮ ಮನೆಯ ಹತ್ತಿರ ಗಣತಿದಾರರು ಬಂದಾಗ AK, AD ಮತ್ತು AA, ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಏನು ಹಳೆ ಹೆಸರುಗಳೇನಿದೆ ಅದನ್ನು ಬದಿಗೊತ್ತಿ ಅದನ್ನು ಬರೆಸ್ದಿರ ಏನಿವಾಗ ಮಾದಿಗ ಅಂತ ಬರ್ಸ್ಬೇಕು. ಆದಿ ಕರ್ನಾಟಕ ಇರಲಿ ಮಾದಿಗ, ಆದಿ ದ್ರಾವಿಡ ಇರಲಿ ಮಾದಿಗ, ಆದಿ ಆಂಧ್ರ ಇರಲಿ ಮಾದಿಗ ಅಂತ ಎಲ್ಲ ಗಣತಿದಾರರು ಮನೆ ಹತ್ತಿರ ಬಂದಾಗ ಸಮೀಕ್ಷೆಯಲ್ಲಿ ಮಾದಿಗ ಅಂತ ಬರೆಸಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಎಲ್ಲರ ಸಮ್ಮುಖದಲ್ಲಿ ಏನು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ಕುಲಬಾಂಧವರಲ್ಲಿ ಮತ್ತು ಎಲ್ಲ ಸಮಾಜ ಚಿಂತಕರಲ್ಲಿ ಮತ್ತು ವಿದ್ಯಾವಂತರಲ್ಲಿ ಎಲ್ಲರಲ್ಲಿ ಮನವಿ ಮಾಡ್ತಾ ಇದ್ವಿ. ಅವರ ಪ್ರತಿಯೊಬ್ಬ ಹೆಸರಿನಲ್ಲೂ ಸಹ ಅವರನ್ನು ಮನವಿ ಮಾಡುತ್ತಾ ಪ್ರತಿ ಗ್ರಾಮಕ್ಕೆ ಗಣತಿದಾರರು ಬಂದಾಗ ನಮ್ಮ ಸಮಾಜದ ಮುಖಂಡರುಗಳು, ಜನಪ್ರತಿನಿಧಿಗಳು ಮತ್ತು ಏನು ನಮ್ಮ ದಲಿತ ಮುಖಂಡರುಗಳು ಹೆಚ್ಚಿನ ಒಂದು ಈ ಸಮೀಕ್ಷೆಯಲ್ಲಿ ಭಾಗವಹಿಸಿ ಮಾದಿಗ ಅಂತ ಏನು ಕೋಡ್ ನಂಬರ್ 61 ಎಂದು ಬರೆಸಿ ನಮ್ಮ ಸಮೀಕ್ಷೆಯನ್ನು ಯಶಸ್ವಿಗೊಳಿಸಬೇಕು. ಏನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಾದಿಗರ ಜನಸಂಖ್ಯೆ ಅನುಗುಣವಾಗಿ ಹೆಚ್ಚಿನ ಒಂದು ಮೀಸಲಾತಿಯನ್ನು ಕಲ್ಪಿಸಿಕೊಡೋದಕ್ಕೆ ಭಾಗಿಯಾಗಬೇಕಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾವು ಈ ಒಂದು ಪತ್ರಿಕಾ ಮುಖಾಂತರದಲ್ಲಿ ಎಲ್ಲರಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ಧನ್ಯವಾದಗಳು. ಈಗಾಗಲೇ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪನ ಬಣ ಮೊಟ್ಟ ಮೊದಲು ಇದನ್ನು ಒಳ ಮೀಸಲಾತಿ ಜಾರಿಯಾಗಬೇಕು ಅಂತ ಒತ್ತಾಯ ಮಾಡಿದ್ದು ಕಾಗಾ ಸಂಸ್ಥೆ. ಮತ್ತು ಅದು ಅನೇಕ ಹೋಳ್ಗಳಾಯಿತು. ಹೋಳ್ಗಳಾದ ಮೇಲೆ ಸರ್ಕಾರಗಳು ಬದಲಾವಣೆಗಳಾಯಿತು. ಮತ್ತು ಇದನ್ನು ಹೆಚ್ಚಿಗೆ ಮಾದಿಗ ದಂಡೋರ ಹಚ್ಕೊಟ್ರು. ಅವರು ಮಾದಿಗ ದಂಡೋರದ ನನ್ನೆಲ್ಲ ಸಮುದಾಯ ಬಂಧುಗಳು ಸುಮಾರು ನಿರಂತರವಾಗಿ 30 ವರ್ಷಗಳಿಂದ ಇದನ್ನು ಎಡೆಬಿಡದೆ ಅದನ್ನು ಹೋರಾಟ ಅಂದರೆ ಪ್ರಾಣತ್ಯಾಗಕ್ಕೂ ಸಿದ್ಧರಾಗಿ ಅವರು ಹೋರಾಟಗಳನ್ನು ಹಂತ ಹಂತವಾಗಿ ಅನೇಕ ವಿಧಗಳಲ್ಲಿ ಕೊಂಡೊಯ್ದ ಪ್ರಯುಕ್ತ ಸರ್ಕಾರಗಳು ಇವತ್ತು ಈ ಮಟ್ಟಕ್ಕೆ ಬರೋದಕ್ಕೆ ಕಾರಣ ಅಂದರೆ ಮೊಟ್ಟ ಮೊದಲನೇದಾಗಿ ಮಾದಿಗ ದಂಡೋರವರ ಸಮುದಾಯದವರ ಹೋರಾಟಗಳೇ ಮುಖ್ಯ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಂದರೆ ಅವ್ರು ಹೋರಾಟಗಳು ಮಾಡಲಿಲ್ಲ ಅಂದರೆ ಅನೇಕ ಸಂಘಟನೆಗಳು ಮಾಡಿದ್ದಾರೆ, ಅಲ್ಲೇ ಅನೇಕ ಹೋರಾಟಗಳು ನಡೆದಿದ್ದಾವೆ. ಮತ್ತು ಈ ಥರ ಅಂದರೆ ಸರ್ಕಾರವನ್ನು ನಿದ್ದೆಗೆಡಿಸಿ ಸರ್ಕಾರಕ್ಕೆ ನಿದ್ದೆ ಬಾರ್ದಿರ ಮುಂದಿನ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ನೀವೇನಾದರೂ ಒಳ ಮೀಸಲಾತಿಯನ್ನು ಜಾರಿಗೆ ಮಾಡಲಿಲ್ಲ ಅಂದಾಗ ಕಾಂಗ್ರೆಸ್ಸನ್ನು ನಾವು ಸೋಲಿಸ್ತೀವಿ ಅಂತಕ್ಕಂಥ ಎಚ್ಚರವನ್ನು ಸರ್ಕಾರಕ್ಕೆ ಮುಟ್ಟಿಸೋ ಮಟ್ಟದಲ್ಲಿ ಇದು ಮೊಟ್ಟ ಮೊದಲನೇ ಹೆಜ್ಜೆ ಇಟ್ಟಿದ್ದು ಮಾದಿಗ ದಂಡೋರ. ಆದ್ದರಿಂದ ಇವತ್ತು ಮಾದಿಗ ದಂಡೋರ ಹೋರಾಟಗಳಿಗೆ ತಲೆ ತೂಗಿ ಭಯ ಬಿದ್ದ ಸರ್ಕಾರಗಳು ಇವತ್ತು ನಾಗಮೋಹನ್ ದಾಸ್ ವರದಿಯನ್ನು ಒಪ್ಕೊಂತು. ಜೊತೆಗೆ ಇನ್ನೊಂದು ಒಳ್ಳೆಯ ವಿಚಾರ ಏನಂದರೆ, ಈಗ ಇದಕ್ಕೆ ವಿರೋಧ ಮಾಡ್ತಕ್ಕಂಥ ಸುಮಾರು ಜಾತಿಗಳಿತ್ತು ಕರ್ನಾಟಕದಲ್ಲಿ. ಲಿಂಗಾಯತ ಮತ್ತು ಒಕ್ಕಲಿಗ ಜನಾಂಗಗಳು ಇದಕ್ಕೆ ಯಾವುದೇ ಕಾರಣಕ್ಕೂ ಆಗಬಾರ್ದು ಅಂತಕ್ಕಂಥದ್ದಿತ್ತು. ಮತ್ತು ಇನ್ನು ಕೆಲವು ಜಾತಿಗಳು ಒಳಗೊಳಗಡೆನೆ ಅವು ಹೊಂಚಾಗ್ತಾ ಇತ್ತು. ಇದು ನೇರವಾಗಿ ಇವೆರಡೂ ನಡೀತಾ ಇತ್ತು. ಲಿಂಗಾಯತರು ಸರ್ಕಾರಕ್ಕೇನೂ ಒಂದು ಇದಾಕಿದ್ರು, ಏನೋ ಬೆದರಿಕೆ ಹಾಕಿದ್ರು, ಈ ಸರಿ ನಾವು ಕಾಂಗ್ರೆಸ್ಸನ್ನು ಮುಗಿಸೇ ಮುಗಿಸ್ತೀವಿ ನೀವೇನಾದ್ರು ಒಳ ಮೀಸಲಾತಿ ಜಾರಿ ಮಾಡಿದ್ರೆ ಅಂತ. ಈಗ ನಿನ್ನೆ ಎಲ್ಲ ಮೊನ್ನೆ ಮೋದಿಯವರು ಜಾತಿ ಗಣತಿ, ಒಳ ಮೀಸಲಾತಿ ಜೊತೆಗೆ ಜಾತಿ ಗಣತಿ ಸಂಸ್ಥೆಯನ್ನು ಮಾಡಬೇಕು, ಸಮೀಕ್ಷೆಯನ್ನು ಮಾಡಬೇಕು ಅಂತ. ಅಂದರೆ ಶೈಕ್ಷಣಿಕ, ಸಾಮಾಜಿಕ ಮತ್ತು ಆರ್ಥಿಕ ಈ ಮೂರನ್ನು ಮಾಡಿದಾಗ ನಾವು ಆ ಶೈಕ್ಷಣಿಕ ವಿದ್ಯಾಭ್ಯಾಸದಲ್ಲಿ ಜನ ಇದ್ದೀವಿ, ವಿದ್ಯಾವಂತರಾಗಿದ್ದಾರೆ, ಸರ್ಕಾರಿ ಕೆಲಸಗಳನ್ನು ಪಡೀತಾ ಇದ್ದಾರೆ, ಎಷ್ಟು ಭೂಮಾಲೀಕರಾಗಿದ್ದಾರೆ, ಭೂಮಿನೇ ಇಲ್ಲದೆ ಇರ್ತಕ್ಕಂಥ ಜನ ಎಷ್ಟು ಜನ ಇದ್ದಾರೆ. ಮತ್ತು ಎಲ್ಲ ಸಂಪನ್ಮೂಲಗಳು ನಾವು ಸರ್ಕಾರಕ್ಕೆ ಕೊಡ್ಬೋದು. ಮತ್ತು ರಾಜಕೀಯವಾಗಿ ನಾವು ಎಷ್ಟು ಹಿಂದುಳಿದಿದ್ದೀವಿ, ಆದರೆ ಸುಮಾರು 75 ವರ್ಷಗಳಿಂದಲೂ ಎಲ್ಲ ಸರ್ಕಾರದ ಸೌಲಭ್ಯಗಳು ವಂಚಿತ ಆಗಿರ್ತಕ್ಕಂಥ ಜಾತಿ ಅಂದರೆ ಮಾದಿಗ ಜಾತಿ, ಮಾದಿಗ ದೊಡ್ಡವರ ಮಾತ್ರ, ಮಾದಿಗ ಸಮುದಾಯ ಮಾತ್ರ. ಮತ್ತು ನಮ್ಮ ಅಣ್ತಮ್ಮಂದ್ರಾಗಿರ್ತಕ್ಕಂಥ ಎರಡು ಸಮುದಾಯದ ಇವತ್ತು ಸರ್ಕಾರಿ ಇಲಾಖೆಗಳಲ್ಲಿ ಅನೇಕ ಕೆಲಸಗಳಲ್ಲಿ, ಉದ್ಯೋಗಗಳಲ್ಲಿ ಅವರೇ ಮುಂದೆ ಮುಂದೆ ಬುದ್ಧಿವಂತರಾಗಿದ್ದಾರೆ. ಕಾರಣ ಅಂದರೆ ಈ ಮೈಸೂರು ಸಂಸ್ಥಾನದಲ್ಲಿ ನಾಲ್ವಡಿ ಕೃಷ್ಣರಾಜರು ಮೊಟ್ಟ ಮೊದಲು 1919ರಲ್ಲಿ 75% ಮೀಸಲಾತಿ ಕೊಟ್ಟರು. ಅಂದರೆ ಈ ಕರ್ನಾಟಕಕ್ಕೆ ಅದನ್ನು ಹೆಚ್ಚಿಗೆ ಉಪಯೋಗಿಸ್ಕೊಂಡಿರ್ತಕ್ಕಂಥ ಜನಾಂಗ ಅಂದರೆ ಎಡಗೈ ಸಮುದಾಯ,
ಬಲಗೈ.
ಎಡಗೈ ಸಮುದಾಯ ಮತ್ತು ಬಲಗೈ ಸಮುದಾಯ ಉಪಯೋಗಿಸ್ಕೊಂಡಿಲ್ಲ. ಈ ಕಡೆ ಬಂದೇ ಇಲ್ಲ. ಈ ಕಡೆ ಹೈದರಾಬಾದ್, ಈ ಕಡೆ ನಿಜಾಮರು ಇದ್ದರಲ್ಲ, ಈ ಕಡೆ ಬಲಗೈ ಸಮುದಾಯಕ್ಕೆ, ಈ ಮಾದಿಗರಿಗೆ ಈ ಒಳ ಮೀಸಲಾತಿ ಅನ್ನೋದು ಗೊತ್ತಾಗಲೇ ಇಲ್ಲ. ಮತ್ತು ಹೆಚ್ಚಿಗೆ ವಿದ್ಯಾವಂತರೂ ಆಗಲಿಲ್ಲ. ಮತ್ತು SLC ಒಳಗಡೆ, SLC degree ಒಳಗಡೆ ಅಷ್ಟಕ್ಕೆ ಇವರು ತಮ್ಮ ವಿದ್ಯಾಭ್ಯಾಸ ಮುಗೀತು ಅಂತ ಈ ಕಡೆ ಬಂದ್ಬಿಟ್ರು ಈ ಕಡೆ. ಹಾಗಾಗಿ ಇವತ್ತು ಸರ್ಕಾರಿ ಉದ್ಯೋಗಗಳಲ್ಲಿ ಮೀಸಲಾತಿಯನ್ನು ಸಂಪೂರ್ಣವಾಗಿ ಉಪಯೋಗಿಸ್ಕೊಂಡಿರ್ತಕ್ಕಂಥ ನಮ್ಮ ಅಣ್ಣ ತಮ್ಮಂದಿರಾಗಿರ್ತಕ್ಕಂಥ ಎಡಗೈ ಸಮುದಾಯ, ಬಲಗೈ ಸಮುದಾಯ.
ಬಲಗೈ
ಜೊತೆಗೆ ಮತ್ತು ಅವಮಾನ ಪಡ್ತಕ್ಕಂಥವ್ರು ನಿರಂತರವಾಗಿ ಮಾಲ ಮಾದಿಗ ಎರಡೇ ಜಾತಿ. ಆದರೆ ಅನುಭವಿಸ್ತಕ್ಕಂಥದ್ದು ಕೆಲವು ಟಚಬಲ್ಸ್ ಅಂದರೆ ಬೋವಿ, ಕೊರಚ, ಕೊರಮ, ಮೇದ, ಲಂಬಾಣಿ, ಈ ಥರ ಟಚಬಲ್ ಸಮುದಾಯಗಳು ಹೆಚ್ಚಿನ ನಮ್ಮ ಮೀಸಲಾತಿಯನ್ನು ಅವರು ಪಡ್ಕೊಂಡು ನಮಗೆ ಅವಕಾಶಗಳು ವಂಚನೆ ಮಾಡಿದ್ದಾರೆ. ಅದಕ್ಕೆ ಇದೇನಾದರೂ ಈ ಒಳ ಮೀಸಲಾತಿ ಜಾರಿಗೆ ಆದರೆ ನಮ್ಮ ಪಾಲು ನಮ್ಗೆ ಸಿಗ್ತದೆ, ಅವ್ರ ಪಾಲು ಅವ್ರವ್ರ ಪಾಲು ಅವ್ರು ತಗೊತಾರೆ. ಜಾತಿ ಜನಸಂಖ್ಯೆ ಅನುಸಾರವಾಗಿ ಅವ್ರವ್ರ ಪಾಲು ಸಿಗ್ತದೆ. ಸಿಕ್ಕಿದಾಗ ನಮಗೆ ನ್ಯಾಯ ಸಿಗ್ತದೆ. ಆಗ ನಮ್ಮ ಪಾಲು ಜಾಸ್ತಿ ಆಗ್ತದೆ, ನಮಗೂ ಸಹ ರಾಜಕೀಯವಾಗಿ ಅನುಕೂಲಗಳು ಜಾಸ್ತಿ ಆಗ್ತದೆ. ಈಗ 31 ಜನ ಇದ್ದಾರೆ, 33 ಜನ, ಮತ್ತು 50 ಜನ ಆಗ್ಬೋದು, ಎಲ್ಲ 101 ಜಾತಿಗಳು ಸೇರಿಕೊಂಡು. ಮತ್ತು ಇದಕ್ಕೆ ಆಗೋದಕ್ಕೇ ಈ ಕೆಲವು ಜಾತಿಗಳಿಗೆ ಇಷ್ಟ ಇಲ್ಲ. ಆದ್ದರಿಂದ ಇವತ್ತು ಜನಸಂಖ್ಯೆ ಜಾಸ್ತಿ ಆಗ್ತದೆ, ಸರ್ಕಾರ ಉದ್ಯೋಗಗಳು ಜಾಸ್ತಿ ಆಗ್ತದೆ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಈ ಮುಂದುವರಿತಾರೆ. ಇದುವರೆಗೂ ಸುಮಾರು 75 ನಾವು ಮುಂದುವರಿಲಿಕ್ಕೆ ನಾವು ಅವಕಾಶ ಕೊಟ್ಟಿದ್ದಿಲ್ಲ, ಈಗ ಕೊಡ್ತಾ ಇದ್ದೀವಿ ಅಂತ ಅವರಿಗೆ ಹೊಟ್ಟೆ ಉರಿ ಆಗಿದೆ. ಆದ್ದರಿಂದ ಇದು ಒಂದು ಒಳ್ಳೆಯ ಅವಕಾಶ ಇದೆ. ಆದ್ದರಿಂದ ನಮ್ಮ ಸಮುದಾಯ ಬಂಧುಗಳು ಏನು ಮಾಡಬೇಕಂದ್ರೆ, ನಮ್ಮ ಇರೋ ಕಡೆಯೇ, ನಮ್ಮ ಮನೆಗಳಲ್ಲೇ ನಾವು ಹೋಗಿ ನಮ್ಮ ಆದಿ ಕರ್ನಾಟಕ ಹೇಳಿ ಇದೆ, ಹೇಳಿ ಪಕ್ಕದಲ್ಲಿ ನೀವು ಮಾದಿಗ ಅಂತ ಬರ್ಸಿ. ಏಕೆ ಇತ್ತು ಆದಿ ಕರ್ನಾಟಕ ಇತ್ತು, ಅದ್ರ ಪಕ್ಕದಲ್ಲಿ ನೀವು ಮಾದಿಗ ಅಂತ ಬರ್ಸಿ. ಆದಿ ಆಂಧ್ರ ಎ ಎ ಇತ್ತು, ಅಂಥವ್ರು ಏನು ಮಾಡಬೇಕು, ಮಾದಿಗ ಅಂತಲೇ ಬರ್ಸಿ. ಈ ಥರ ಬರ್ಸಿದಾಗ ಇದು ನಮಗೆ ಅನ್ಯಾಯ ಆಗಲ್ಲ, ನ್ಯಾಯ ಸಿಗ್ತದೆ, ನಮ್ಮ ಪರ್ಸೆಂಟೇಜ್ ಜಾಸ್ತಿ ಆಗ್ತಕ್ಕಂಥ ಮಾತು ಹೇಳ್ತಾ ಮತ್ತು ಈ 2 ನಿಮಿಷ ಮಾತಾಡಲಿಕ್ಕೆ ಅವಕಾಶ ಕೊಟ್ಟು.
ಮತ್ತು ಪತ್ರಕರ್ತರು ನಮಸ್ಕಾರ.
న్యాయమూర్తి కావాల్సిన నీళ్ళ
ನ್ಯಾಯಮೂರ್ತಿ ಇದು ನಾಗಮೋಹನ್ ದಾಸ್ ಆಯೋಗ ಏನು 5ನೇ ತಾರೀಕಿನಿಂದ ಮನೆ ಮನೆಗೆ ಸಮೀಕ್ಷೆ ಮಾಡುತ್ತೋ ಅದರಲ್ಲಿ ಇದು ಮಾದಿಗ ಅಂತ ಬರೆಸ್ಬೇಕು.
సిక్కింగ్ కరెక్ట్ కొల్లాపురం తక్కువ సేపు. ఎస్.
AKAD ಮತ್ತು ಇದು AA ಅದನ್ನು ಬರೆಸದೆ ಮಾದಿಗ ಅಂತ ಹೇಳ್ಬಿಟ್ಟು 61ನೇ ಕಾಲಮ್ನಲ್ಲಿ ಸ್ಪಷ್ಟವಾಗಿ ಬರೆಸಬೇಕು. ಅದರ ಜೊತೆಗೆ ಇನ್ನೊಂದು ಏನಪ್ಪ ಅಂತಂದರೆ ಆರ್ಥಿಕ ಸಮೀಕ್ಷೆ ಮಾಡ್ತಾರೆ. ನಾವು ಜನಸಂಖ್ಯೆ ಈ ಕರ್ನಾಟಕದಲ್ಲಿ ಜಾಸ್ತಿ ಇದ್ರೂ ಕೂಡ ಹಿಂದುಳಿದ ಕೊನೆಯಲ್ಲಿದ್ದೀವಿ ಅಭಿವೃದ್ಧಿಯಲ್ಲಿ. ಯಾಕಂದರೆ ಅವಕಾಶ ವಂಚಿತರು ನಾವು, ರಾಜಕೀಯ ಪ್ರಾತಿನಿಧ್ಯ ಕಡಿಮೆ ಇದೆ, ನಮ್ಮಲ್ಲಿ ತಿಳುವಳಿಕೆ ಸ್ವಲ್ಪ ಕಡಿಮೆ ಇದೆ. ಇದು ನಾಯಕರಾಗಲಿ ಬೇರೆಯವರಾಗಲಿ ಸ್ವಲ್ಪ ಹಿಂದೆ ಬಿದ್ದಿರೋರನ್ನ ಬೆಳೆಸೋದ್ರಲ್ಲಿ ನಾವು ಸ್ವಲ್ಪ ಹಿಂದೆ ಬಿದ್ದಿದ್ದೀವಿ ಅಂತ ನನ್ನ ಒಂದು ಅಭಿಪ್ರಾಯ. ಹಾಗಾಗಿ ಏನಪ್ಪ ಅಂದರೆ ಆರ್ಥಿಕ ಸಮೀಕ್ಷೆ ಏನು ನಡೆಸ್ತದೋ ಆ ಆರ್ಥಿಕ ಸಮಸ್ಯೆಯಲ್ಲಿ 41 ಕಾಲಮ್ ಏನು ಬರ್ತದೆ, ಅದರಲ್ಲಿ ಎಲ್ಲ ಮನೆ, ಸ್ವಂತ ಮನೆ ಇದೆಯಾ, ಬಾತ್ರೂಮ್ ಇದೆಯಾ, ಓದಿರೋದೇನು, ಇದು ಜಮೀನೇನಿದೆ, ಸರ್ಕಾರದಿಂದ ಏನು ಸೌಲಭ್ಯ ತಗೊಂಡಿದ್ದೀರಾ, ಮತ್ತು ಇದು ಬೋರ್ವೆಲ್ ಹಾಕ್ಕೊಂಡಿದ್ದೀರಾ, ಮಕ್ಳಿಗೆ ಏನಾದ್ರು ಉದ್ಯೋಗ ಸಿಕ್ಕಿದೆಯಾ, ಇವೆಲ್ಲನೂ ಕೇಳ್ತಾರೆ. ದಯವಿಟ್ಟು ಎಲ್ಲ ಕುಲಬಾಂಧವರಲ್ಲಿ, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರಲ್ಲಿ ನಾನು ನಿಂತ್ಕೊಳ್ಳೋದೇನೆಂದರೆ ಸ್ಪಷ್ಟವಾಗಿ ಈ ವಿಷಯಗಳನ್ನ ಅವರಿಗೆ ಯಾರು ಗಂತಿದಾರರಿಗೆ ಕೊಟ್ಟು ಎಲ್ಲ ವಿಷಯಗಳು ಸುವಿವರವಾಗಿ ತಿಳಿಸಿ ಅವರಿಗೆ ಸರಿಯಾಗಿ ಭರವಸೆ ಇದು ಮಾಡಿದರೆ ಅದರ ಮುಖಾಂತರ ನಮ್ಮ ಸ್ಪಷ್ಟವಾದ ಒಂದು ಜನಸಂಖ್ಯೆ ಸಿಕ್ಕೋದ್ರಿಂದ ಮುಂದಿನ ದಿನಗಳಲ್ಲಿ ನಮಗೆ ಹೆಚ್ಚಿನ ಒಂದು ಸೌಲಭ್ಯಗಳು ಸರ್ಕಾರದಿಂದ ಸಿಗುವ ಸೂಚನೆ ಇದೆ ಅಂತ ಹೇಳ್ಬಿಟ್ಟು ನಾನೊಂದು ಇದು ತಿಳಿಸುತ್ತಾ ವಿವರಿಸುತ್ತಾ ಎಲ್ಲರಿಗೂ ವಿನಂತಿಸ್ಕೊಳ್ಳುತ್ತೀನಿ. ಈ ರೀತಿ ಎಲ್ಲ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ
ಮತ್ತು ಈ ಒಂದು ಸಮೀಕ್ಷೆ 3 ಹಂತಗಳಲ್ಲಿ ನಡೀತದೆ. ಮೊದಲನೇ ಹಂತ ಬಂದು 5ನೇ ತಾರೀಕಿಂದ 7ನೇ ತಾರೀಕುವರೆಗೂ ಪ್ರತಿಯೊಂದು ಮನೆಗೆ, ಪ್ರತಿಯಿಂದ 17ನೇ ತಾರೀಕುವರೆಗೂ
17.
17
ಪ್ರತಿಯೊಂದು ಮನೆಗೆ ಸಮೀಕ್ಷೆ ದತ್ತಾಂಶಗಳನ್ನು ಸಂಗ್ರಹಣೆ ಮಾಡೋದಕ್ಕೆ ಮೊದಲನೇ ಹಂತ.
ಮನೆ ಮನೆಗೆ ಹೋಗಿ, ಮನೆ ಮನೆಗೆ ಹೋಗಿ
ಎರಡನೇ ಹಂತ ಬಂದು ಏನು ಮತಗಟ್ಟೆಗಳಲ್ಲಿ 19ರಿಂದ 21ರವರೆಗೂ ಎರಡನೇ ಹಂತ.
ಎರಡು.
ಮತ್ತು ಮೂರನೇ ಹಂತ ಬಂದು 19ರಿಂದ 23ರವರೆಗೂ. ಮೂರನೇ ಹಂತದಲ್ಲಿ ಏನಿದೆ ಅಂದರೆ, ಈ ಎರಡು ಸಮೀಕ್ಷೆಯಲ್ಲೂ ಅಕಸ್ಮಾತ್ ಏನಾದರೂ ಸಂಕೋಚ ಪಡೋರಾಗಿದ್ದರೆ, ಮತ್ತು ನಮ್ಮ ಊರು ಬಿಟ್ಟು ಬೇರೆ ಊರಲ್ಲಿ ಮತ್ತು ಬೇರೆ ಬೇರೆ ಕೆಲಸಗಳಲ್ಲಿ ಹೋಗಿರೋ ಇದ್ದರೆ, ಮೂರನೇ ಹಂತದಲ್ಲಿ ಆನ್ಲೈನ್ ಮೂಲಕ ಸ್ವಯಂ ಘೋಷಿತ ಒಂದು ಇವರನ್ನು ಆನ್ಲೈನಲ್ಲೇ ಮಾಡ್ಕೋಬೋದು. ಅದಕ್ಕೆ ಇದೊಂದು 3 ಹಂತಗಳಲ್ಲಿ ಇರುವ ಕಾರಣ ಎಲ್ಲರನ್ನು ಮಾದಿಗ 61 ಕಾಲಂ ನಂಬರನ್ನು ಬರ್ಸೋದಕ್ಕೆ ಅದು ಈಸಿಯಾಗಿದೆ. ಅದಕ್ಕೆ ಸ್ಪಷ್ಟವಾಗಿ ಮಾಹಿತಿಯನ್ನು ಕೊಡಬೇಕಂತ ಆನ್ಲೈನ್ ಮೂಲಕ ಮನವಿ ಮಾಡ್ತಾ ಇದ್ದೀನಿ.
ಆನ್ಲೈನ್ ಮೂಲಕ.